ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು sandigalu, ಕ್ಲಾಸಸ್, sandigalu. ಈ sandigalu ಅಂದರೆ ಏನು ಫಸ್ಟ್ ನೋಡುವ. sandigalu ಅಂತ ಹೇಳಿದ್ರೆ ಎರಡು ಅಕ್ಷರಗಳ ನಡುವೆ, ಎರಡು ಅಕ್ಷರಗಳ ನಡುವೆ ಸ್ವರ ಅಥವಾ ವ್ಯಂಜನ, ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದೆ ವಿಳಂಬವಿಲ್ಲದೆ ಇಲ್ಲದಂತೆ ಮತ್ತು ಅರ್ಥಕ್ಕೆ ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಉಚ್ಚರಿಸುವುದೇ ಉಚ್ಚರಿಸುವುದೇ sandigalu. sandigalu ಅಂದರೆ ಏನು? ಎರಡು ಅಕ್ಷರಗಳ ಅಥವಾ ಎರಡು ಪದಗಳ ನಡುವೆ ನಾವು ಕಾಲ ವಿಳಂಬವಿಲ್ಲದಂತೆ, ಅಂದರೆ ಟೈಮ್ ತಗೊಳ್ಳದೆ ವಿಳ ವಿಳಂಬವಿಲ್ಲದಂತೆ ಜಾಯಿಂಟ್ ಮಾಡಿ ಓದ್ತೇವಲ್ಲ, ಅದನ್ನು ನಾವು ಅರ್ಥಕ್ಕೆ ವ್ಯತ್ಯಯ ಬಾರದಂತೆ, ಅಂದರೆ ಅರ್ಥಕ್ಕೆ ಯಾವುದೇ ಅಲ್ಲಿ ಚ್ಯುತಿ ಬಾರದಂತೆ, ವ್ಯತ್ಯಯ ಬಾರದಂತೆ ನಾವು ಉಚ್ಚರಿಸುವುದನ್ನು sandigalu ಅಂತೀವಿ. Combination of combination of two words pronouncing jointly. Okay, so this this is called as sandigalu, like clauses. So how many times uh, how many types of clauses we'll discuss about today's class. ಸಂಧಿಗಳಲ್ಲಿ ಎಷ್ಟು ವಿಧಗಳಿವೆ ಮತ್ತು ಅವು ಯಾವುಗಳು ಯಾವುದೆಲ್ಲ ಅಂತೇಳಿ ನಾವು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳುವ. ಸೊ ಫಸ್ಟ್ kannada sandigalu ಮತ್ತು ಸಂಸ್ಕೃತ sandigalu ಅಂತಿದೆ. ಕನ್ನಡ ಮೈನ್ ಸಂಧಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. kannada sandigalu ಮತ್ತು kannada sandigalu and Sanskrit sandigalu. Okay, Sanskrit sandigalu, Sanskrit classes, Sanskrit sandigalu. ನೋಡಿ ಇಲ್ಲಿ kannada sandigalu ಯಾವುದೆಲ್ಲ ಅಂತ ನಾನು ಫಸ್ಟ್ ಒಮ್ಮೆ ಹೇಳ್ತಾ ಹೋಗ್ತೇನೆ. kannada ಸಂಧಿಗಳಲ್ಲಿ ಲೋಪ ಸಂಧಿ ಇಂಪಾರ್ಟೆಂಟ್ ಒನ್, ಎಲ್ಲದು ಕೂಡ. ಲೋಪ ಸಂಧಿ, ಆಗಮ ಸಂಧಿ, ಆಗಮ ಸಂಧಿ. ಈ ಆಗಮ ಸಂಧಿಯಲ್ಲಿ ಎರಡು ಕೆಟಗರಿ ಉಂಟಾಯ್ತದು. ಒಂದು ವಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಆ್ಯಂಡ್ ಇನ್ನೊಂದು ಯಕಾರಾಗಮ ಸಂಧಿ, ಯಕಾರಾಗಮ. Fourth one, third one ಇದು ಆಗಮ ಸಂಧಿಯಲ್ಲೇ ಬರ್ತದೆ. ಸೊ ನೋಡಿ ಇಲ್ಲಿ ಥರ್ಡ್ ಒನ್ ಆದೇಶ ಸಂಧಿ, ಆದೇಶ ಸಂಧಿ. ಸಂಸ್ಕೃತ ಸಂಧಿ, ಸಂಸ್ಕೃತ ಸಂಧಿಯಲ್ಲಿ ಸವರ್ಣ ದೀರ್ಘ, ಜಸ್ಟ್ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸವರ್ಣ ದೀರ್ಘ ಮತ್ತೆ ಒನ್ ಬೈ ಒನ್ ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕಿದೆ. ಸೊ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ವೃದ್ಧಿ ಸಂಧಿ, ಫೋರ್ತ್ ಒನ್ ಯಣ್ ಸಂಧಿ, ಯಣ್ ಸಂಧಿ, ಫಿಫ್ತ್ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಲಾಸ್ಟ್ ಒನ್ ಅನುನಾಸಿಕ ಸಂಧಿ. ಯಾವುದೆಲ್ಲ? ಲೋಪ ಸಂಧಿ. ಕನ್ನಡ ಸಂಧಿಗಳಲ್ಲಿ ಲೋಪ ಸಂಧಿ, ಆಗಮ ಸಂಧಿಯಲ್ಲಿ ಎರಡು ಕ್ಯಾಟಗರಿ ಉಂಟು. ಒಂದು ವಕಾರಾಗಮ ಸಂಧಿ, ಇನ್ನೊಂದು ಯಕಾರಾಗಮ ಸಂಧಿ, ಆದೇಶ ಸಂಧಿ. ಸಂಸ್ಕೃತ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ್ಣು ಸಂಧಿ, ಜಸ್ತು ಸಂಧಿ, ಶುಸ್ತ ಸಂಧಿ, ಅನುನಾಸಿಕ ಸಂಧಿ. ಎಸ್, ನಾವು ಇವತ್ತಿನ ತರಗತಿಯಲ್ಲಿ today's class will discuss about ಲೋಪ ಸಂಧಿ. Today's class will discuss about ಲೋಪ ಸಂಧಿ ಓನ್ಲಿ. ಇವತ್ತಿನ ತರಗತಿಯಲ್ಲಿ ನಾವು ಲೋಪ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಂಗ್ಲಿಷಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತೇನೆ, ನೋಡ್ಕೊಳ್ಳಿ ಜಸ್ಟ್. ಲೋಪ ಸಂಧಿ ಎಲ್ಲದಕ್ಕೂ ನಾವು ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ಕೆಲವೊಮ್ಮೆ ಕನ್ನಡದ್ದು ಕನ್ನಡದಲ್ಲೇ ಹೇಳಬೇಕಾಗ್ತದೆ, ಇಂಗ್ಲೀಷಲ್ಲಿ ಕೆಲವೊಮ್ಮೆ ವರ್ಡ್ಸ್ಗಳು ಸಿಗುದಿಲ್ಲ. ಸೊ ನಾನು ಟ್ರೈ ಮಾಡ್ತೇನೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇಂಗ್ಲೀಷಲ್ಲಿ ಕೂಡ. I will try also. ಲೋಪ ಸಂಧಿ, ಲೋಪ ಸಂಧಿ ಅಂತ ಹೇಳಿದ್ರೆ ಸಾಧಾರಣವಾಗಿ ನಾವು ಒಮಿಷನ್ ಕ್ಲಾಸ್ ಅಂತ ಕರಿತೇವೆ. ನೋಡಿ, ಒಮಿಷನ್ ಕ್ಲಾಸ್.
Omission clause, ಲೋಪಸಂಧಿ. ಈ ಲೋಪಸಂಧಿ ಅಂದ್ರೆ ಏನು? ಸ್ವರದ ಮುಂದೆ ಸ್ವರವು ಬಂದಾಗ ಅರ್ಥವು ಕೆಡದೆ ಮೊದಲ ಪದದ ಕೊನೆಯ ಸ್ವರವು ಲೋಪವಾದರೆ ಇದುವೇ ಲೋಪಸಂಧಿ. ನಾನು ಎಕ್ಸಾಂಪಲ್ಸ್ ಅನ್ನು ಕೊಟ್ಟು ಎಕ್ಸ್ಪ್ಲೇನ್ ಮಾಡುವಾಗ ನಿಮಗೆ ಸುಲಭದಲ್ಲಿ ಅರ್ಥ ಆಗ್ತದೆ. ಸ್ವರದ ಮುಂದೆ ಸ್ವರವು ಬಂದಾಗ, ಸ್ವರದ ಮುಂದೆ ಸ್ವರವು ಬಂದಾಗ, ಸ್ವರದ ಮುಂದೆ ಸ್ವರವು ಬಂದಾಗ ಅರ್ಥವು ಕೆಡದೆ, ಅರ್ಥವು ಕೆಡದೆ, ಅರ್ಥವು ಕೆಡದೆ, ಅರ್ಥವು ಕೆಡದೆ ಮೊದಲ ಪದದ ಕೊನೆಯ ಸ್ವರ, ಮೊದಲ ಪದದ ಅಂದ್ರೆ ಪೂರ್ವ ಪದ ಉತ್ತರ ಪದ ಅಂತ ಎರಡಾಗಿ ಡಿವೈಡ್ ಮಾಡ್ತೇವೆ, ಫಸ್ಟ್ ಹಾಫ್ ಮತ್ತು ಸೆಕೆಂಡ್ ಹಾಫ್ ಅನ್ನು. ಮೊದಲ ಪದದ ಕೊನೆಯ ಸ್ವರ ಸ್ವರವು ಲೋಪವಾದರೆ ಇದುವೇ ಲೋಪಸಂಧಿ. ಇದುವೇ ಯಾವ ಸಂಧಿ? ಲೋಪ ಸಂಧಿ. ಸ್ವರದ ಮುಂದೆ ಸ್ವರವು ಬಂದಾಗ ಅರ್ಥವು ಕೆಡದೆ ಮೊದಲ ಪದದ ಕೊನೆಯ ಸ್ವರವು ಲೋಪವಾದರೆ ಇದುವೇ ಲೋಪಸಂಧಿ. ನೋಡಿ, if a vowel comes before a vowel but the meaning is not altered and the last vowel of the first word is omitted, ಇದುವೇ ಯಾವುದು? ಲೋಪಸಂಧಿ. ಅಂದ್ರೆ ಪೂರ್ವ ಪದದ ಕೊನೆಯ ಸ್ವರವು ಉತ್ತರ ಪದದ ಮೊದಲ ಸ್ವರದೊಂದಿಗೆ ಸೇರುವಾಗ ಲೋಪವಾಗುವುದು. ಪೂರ್ವ ಪದದ ಕೊನೆಯ ಸ್ವರ, ಪೂರ್ವ ಪದ ಅಂತ ಹೇಳಿದ್ರೆ first half, first half word ಅಂದ್ರೆ ನಾವು ಸ್ಕ್ರಿಪ್ಟ್ ಮಾಡುವಾಗ ಅದು ಸ್ಕ್ರಿಪ್ಟ್ ಮಾಡುವಾಗ ಪೂರ್ವ ಪದದ ಕೊನೆಯ ಸ್ವರ, ಕೊನೆಯ ಅಕ್ಷರ, ಪೂರ್ವ ಪದದ ಕೊನೆಯ ಸ್ವರವು ಉತ್ತರ ಪದದ ಸೆಕೆಂಡ್ ಹಾಫ್ ಅನ್ನು ಉತ್ತರ ಪದ ಅಂತೀವಿ ನಾವು, ಉತ್ತರ ಪದದ ಮೊದಲ ಸ್ವರದೊಂದಿಗೆ, ಮೊದಲ ಸ್ವರ ಅಂದ್ರೆ ಅಕ್ಷರ, ಒಂದು ಅಕ್ಷರ ಇರ್ತದೆ, ಅದು ಸ್ವರಾಕ್ಷರ ಆಗಿರ್ತದೆ, ಸ್ವರದೊಂದಿಗೆ ಸೇರುವಾಗ ಲೋಪವಾಗುವುದು. ಸೇರುವಾಗ ಲೋಪವಾದ್ರೆ ಅದುವೇ ಲೋಪಸಂಧಿ. ಓಕೆ, ನಾನು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡುವಾಗ ನಿಮಗೆ ಅದು ಸುಲಭದಲ್ಲಿ ಅರ್ಥ ಆಗ್ತದೆ. ಪೂರ್ವ ಪದದ ಕೊನೆಯ ಸ್ವರ ಉತ್ತರ ಪದದ ಮೊದಲ ಸ್ವರದೊಂದಿಗೆ ಸೇರುವಾಗ ಲೋಪವಾದರೆ ಅದುವೇ ಲೋಪಸಂಧಿ. ಎಕ್ಸಾಂಪಲ್ಸ್ ಅನ್ನು ಕೊಡ್ತಾ ಹೋಗ್ತೇನೆ ನೋಡಿ. ಫಸ್ಟ್ ಎಕ್ಸಾಂಪಲ್ ನೋಡಿ, ಮೊದಲ ಎಕ್ಸಾಂಪಲ್ ಮಾತು ಪ್ಲಸ್ ಇಲ್ಲ, ಮಾತು ಪ್ಲಸ್ ಇಲ್ಲ is equal to ಮಾತಿಲ್ಲ.
ಇಲ್ಲಿ ತು ಅಕ್ಷರ ನೋಡಿ, ಫಸ್ಟ್ ಹಾಫ್ ಪೂರ್ವ ಪದ ಅಂತೀವಿ ನಾವು. First half ತು character and the second half E character. Okay, the letter ತು character disappeared and became the letter T. The letter tu disappeared, disappeared and became the letter T. ನೋಡಿ, ಫಸ್ಟ್ ಹಾಫ್ ಫಸ್ಟ್ ಹಾಫ್ ತು ಕ್ಯಾರೆಕ್ಟರ್ ಬಂತಲ್ವ ಇಲ್ಲಿ ತು. ಸೆಕೆಂಡ್ ಹಾಫ್ ಉತ್ತರ ಪದದ ಈ ಕ್ಯಾರೆಕ್ಟರ್ ಬಂತು. ಸೊ ಇದು ಹೋಗಿ ಮಾತಿಲ್ಲ ಆಯಿತು, ತಿ ಕ್ಯಾರೆಕ್ಟರ್ ಬಂತು, ತಿ ಮಾತಿಲ್ಲ. ಇಲ್ಲಿ ತೂ ಅಕ್ಷರವೂ ಇಲ್ಲ, ಇಲ್ಲಿ ತಿ ಅಕ್ಷರ ಅಂದರೆ ಈ ಅಕ್ಷರವೂ ಇಲ್ಲ, ಈ ಅಕ್ಷರ gone. Okay, the letter ತು disappeared, ತು also not there, ತು also not here, E also not here. This character, E character joined uh, to this character, so it became T character. Okay, so ಮಾತಿಲ್ಲ, ಇಲ್ಲಿ ಮಾತು ಪ್ಲಸ್ ಇಲ್ಲ. ಈಸಿಯಾಗಿ ಹೇಳುವುದಾದ್ರೆ ನೋಡಿ, ತೂ ಇಲ್ಲಿ ಇ, ಇದು ಎರಡು ಅಕ್ಷರ, ಈ ಅಕ್ಷರ ಇಲ್ಲಿ ಸೇರಿ ಇಲ್ಲಿ ತಿ ಆಯಿತು. ಈ ತೂ ಅಕ್ಷರವೇ ಇಲ್ಲಿ ಕಾಣ ಸಿಗುವುದಿಲ್ಲ. We never seen tu character in this, so it is called as ಲೋಪ ಸಂಧಿ. ಸೆಕೆಂಡ್ ಒನ್ ಎಕ್ಸ್ಪ್ಲೇನ್ ಮಾಡುವಾಗ ಇನ್ನೂ ಸುಲಭದಲ್ಲಿ ಅರ್ಥ ಆಗ್ತದೆ. ಸೆಕೆಂಡ್ ಒನ್ is ಮಾಡು ಪ್ಲಸ್ ಇಸು, ಮಾಡು ಪ್ಲಸ್ ಇಸು ಮಾಡಿಸು, ಮಾಡಿಸು. ಥರ್ಡ್ ಒನ್ ಬೇರೆ ಪ್ಲಸ್ ಇಲ್ಲ ಆರ್ ಬೇರೆ ಪ್ಲಸ್ ಒಂದು ಬೇರೊಂದು, ಬೇರೊಂದು. ನೋಡಿ ಇಲ್ಲಿ do character ಹೋಗಿ ಡಿ ಆಯಿತು, ರೇ ಕ್ಯಾರೆಕ್ಟರ್ ಹೋಗಿ ರೋ ಆಯಿತು, ರೇ ಕ್ಯಾರೆಕ್ಟರ್ ಹೋಗಿ ರೋ ಕ್ಯಾರೆಕ್ಟರ್ ಆಯಿತು. Re character gone and ro character came, it is called as ಲೋಪ ಸಂಧಿ. ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ ಆಯಿತು, ಒಮ್ಮೊಮ್ಮೆ. ಇಲ್ಲಿ ಮೇ ಕ್ಯಾರೆಕ್ಟರ್ ಹೋಗಿ ಮೋ ಕ್ಯಾರೆಕ್ಟರ್ ಬಂತು, ಮೋ ಕ್ಯಾರೆಕ್ಟರ್ ಬಂತು. ಫಿಫ್ತ್ ಒನ್ ಊರು ಪ್ಲಸ್ ಊರು, ಊರು ಪ್ಲಸ್ ಊರು ಊರೂರು, ಊರೂರು. ರೂ ಕ್ಯಾರೆಕ್ಟರ್ ಹೋಗಿ ರೂ ಕ್ಯಾರೆಕ್ಟರ್ ಆಯಿತು. ಸೊ ಎಲ್ಲ ಕ್ಯಾರೆಕ್ಟರ್ಸ್ ಜಾಯಿನ್ ಮಾಡುವಾಗ ಇಲ್ಲಿ ವರ್ಡ್ಸ್ ಬೇರೆ, ಕ್ಯಾರೆಕ್ಟರ್ಸ್ ಬೇರೆ ಬೇರೆ ಬಂತು. ಸೊ ಇದು ಲೋಪಸಂಧಿ ಆಗ್ತದೆ.
ಮೇಲೆ ಪ್ಲಸ್ ಇರು, ಮೇಲಿರು. ಮೇಲೆ ಪ್ಲಸ್ ಇರು, ಮೇಲಿರು, ಮೇಲಿರು. ನೋಡಿ ಇಲ್ಲಿ ಲೇ ಕ್ಯಾರೆಕ್ಟರ್ ಹೋಗಿ ಲೀ ಕ್ಯಾರೆಕ್ಟರ್ ಬಂತು, ಮೇಲಿರು. ಸೆವೆಂತ್ ಒನ್, ಮೇಲೆ ಪ್ಲಸ್ ಇಡು, ಮೇಲೆ ಪ್ಲಸ್ ಇಡು, ಮೇಲಿಡು. See here, the letter le character le disappeared and became the letter li. Le character disappeared and li character came. Melidu. Next one, eighth one, ನೂರು ಪ್ಲಸ್ ಎಂಟು, ನೂರೆಂಟು. Here there is ru character disappeared. See here, ru character disappeared. ನೂರು ಪ್ಲಸ್ ಎಂಟು, ನೂರೆಂಟು. Re character came. So this goes to ಲೋಪ ಸಂಧಿ. Ninth one is ಮಾತು ಪ್ಲಸ್ ಎಲ್ಲ, ಮಾತೆಲ್ಲ. ಮಾತು ಪ್ಲಸ್ ಎಲ್ಲ, ಮಾತೆಲ್ಲ. See, see here, two character disappeared and te character, a character joined and te character came. Tenth one, ಮಾತು ಪ್ಲಸ್ ಆಡು, ಮಾತಾಡು. ಮಾತು ಪ್ಲಸ್ ಆಡು, ಮಾತಾಡು. See here, two character disappeared and ta character came. So ಮಾತಾಡು, ಮಾತು ಪ್ಲಸ್ ಆಡು, ಮಾತಾಡು. ಆ character joined here, so tu gone, ಮಾತಾಡು. Tu plus ಆ, ತಾ. Tu plus a, te. Ru plus a, re. Le plus e, li. See, e, a, a, ಆ. So ಮಾತು ಪ್ಲಸ್ ಆಡು, ಆ character came, so ಮಾತಾಡು. Okay, ಆ character. So here there is tu plus ಆ, ತಾ, but we didn't see like ta character, tu character, so it came to ta. ಮಾತಾಡು. The first letter of E of the second word disappeared. It merged with the letter of tu to become ti. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. First one I explained.
ಲೋಪಸಂಧಿ. ಲೋಪಸಂಧಿಯಲ್ಲಿ ನೋಡಿ, once again I will explain ನಾವು. ಲೋಪಸಂಧಿ, omission clause, omission clause. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ತು ಪ್ಲಸ್ ಇ ತಿ. See here, tu plus e ti, tu character gone, ti character came. So the first letter E of the second word disappeared. It merged with the letter tu to become tu plus e ti. It goes to Lopa Sandhi. Thank you for watching. ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ.